ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಇದು weight loss challenge twenty one ಡೇಸ್ನ ten days ಆಗಿರುತ್ತೆ ಇವತ್ತಿಗೆ. ಇವತ್ತಿನ ದಿನ ಹೇಗೆಲ್ಲ ಹೋಯಿತು, ಏನೆಲ್ಲ ಡಯಟ್ ಇತ್ತು, ಇವತ್ತಿನ ಡೇಯಲ್ಲಿ ಯಾವ ರೀತಿ ಫುಡ್ಡನ್ನು ತೊಗೊಂಡೆ ಅನ್ನೋದನ್ನು ಇವತ್ತಿನ ವೀಡಿಯೋನಲ್ಲಿ ಡೀಟೇಲಾಗಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕೆಲವೊಂದು ಡೌಟ್ಸ್ಗಳು ಕೂಡ ಹೇಳಿದ್ರಲ್ಲ, ಕಮೆಂಟ್ ಮಾಡಿದ್ರಲ್ಲ, ಅದಕ್ಕೂ ಕೂಡ ರಿಪ್ಲೈನ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಮಕ್ಕಳಿಗೆಲ್ಲ ದೋಸೆಯನ್ನು ಮಾಡಿದ್ದೆ. ಅದರ ಜೊತೆಗೆ ನಾನು ಕೂಡ ಅವ್ರಿಗೆಲ್ಲ ದೋಸೆ ಮಾಡಿದಾಗ ನಾವೊಬ್ಬರೇ ಸಪ್ರೇಟಾಗಿ ಬೇರೆ ಏನೋ ತಿನ್ನೋದು ಅಷ್ಟು ಸರಿ ಹೋಗಲ್ಲ, ಇಷ್ಟ ಆಗಲ್ಲ. ಸೊ ನಾವು ದೋಸೆನೇ ಹೆಲ್ದಿ ವೇಯಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕಪ್ಪಷ್ಟು ಹೆಸರುಬೇಳೆ, ಹಾಗೆಯೇ ಒಂದು ಕಪ್ಪಷ್ಟು ಅಂದರೆ ಎರಡು ಸ್ಪೂನಷ್ಟು ಹೆಸರುಬೇಳೆ, ಎರಡು ಸ್ಪೂನಷ್ಟು ಓಟ್ಸನ್ನು ನಾನು ಬೆಳಗ್ಗೆ ಮಕ್ಕಳಿಗೆ ತಿಂಡಿ ಮಾಡಲಿಕ್ಕೆ ಪ್ರಿಪೇರ್ ಮಾಡೋ ಮುಂಚೆನೇ ನೆನೆಸಿಟ್ಬಿಟ್ಟಿದ್ದೆ. ಅದು ಒಂದು ಎರಡು ಅವರ್ ನೆಂದರೆ ಸಾಕು, ಚೆನ್ನಾಗಿ ಬರುತ್ತೆ ದೋಸೆ ಎಲ್ಲ ಕ್ರಿಸ್ಪಿಯಾಗಿ. ಅದ್ರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಬೀಟ್ರೋಟನ್ನು ಸೇರಿಸ್ಕೊಂಡು ಶುಂಠಿ ಹಾಗೆಯೇ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಶುಂಠಿ ಆ್ಯಕ್ಚುಲಿ ಹಾಕಲಿಲ್ಲ, ಮರ್ತುಬಿಟ್ಟೆ. ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಅಸಿಡಿಟಿ ಇರುತ್ತೆ, ಸ್ವಲ್ಪ ಈ ಹೆಸರು ಬೇಳೆ ಎಲ್ಲ ನಿಮಗೆ ಡೈಜೆಷನ್ ಆಗಲ್ಲ, ಅಷ್ಟೊಂದು ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಇದ್ರ ಜೊತೆಗೆ ಶುಂಠಿ, ಜೀರಿಗೆ, ಹಾಗೆ ಹಸಿಮೆಣ್ಸಿನ್ಕಾಯಿ, ಅದು ಸಾರಿ ಒಣಮೆಣ್ಸಿನ್ಕಾಯಿನೆಲ್ಲ ಯೂಸ್ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಆಗುತ್ತೆ. ನಾನಿಲ್ಲಿ ಗ್ಯಾಸ್ಟ್ರಿಕ್ ಹವಾ ಆಗಬಾರ್ದು, ಅವಾಯ್ಡ್ ಆಗಬೇಕು ಅನ್ನೋದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹಿಂಗನ್ನು ಸೇರಿಸ್ಕೊಂಡಿದ್ದೀನಿ. ಅದು ಕೂಡ ನಿಮಗೆ ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಳಿ, ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ತೋರಿಸ್ದಾಗೆ ಮೊದಲೇ ಇವತ್ತು ಕೂಡ ಬಿಸಿ ನೀರನ್ನು ತೊಗೊಂಡೆ. ಜೀರಾ ವಾಟರ್ ಸ್ವಲ್ಪ ಬಾಡಿಗೆ ಹೀಟ್ ಅಂತ ಕೇಳಿದ್ರಲ್ವ, ಸೊ ಅದು ಯಾವ ರೀತಿ ಮಾ ಇನ್ನೊಬ್ಬರು ಕಮೆಂಟ್ ಮಾಡಿದ್ರೆ ಇವತ್ತು ರೀಸೆಂಟಾಗಿ ಕಮೆಂಟ್ ಬಂತು, ಅದಕ್ಕೋಸ್ಕರ ಇವತ್ತು ಎಡಿಟ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಜೀರಾ ವಾಟರ್ ಬಾಡಿಗೆ ತಂಪು ಅಂತೇಳಿ. ಹೌದು, ಜೀರಾ ವಾಟರ್ ತಂಪು ಮತ್ತು ಕೋಲ್ಡ್ ಎರಡೂ ಕೂಡ ಅದು ಡಿಪೆಂಡ್ ಆಗೋದು ಅವರ ಬಾಡಿ ಮೇಲೆ, ಅವರ ಬಾಡಿ ಟೆಂಪ್ರೇಚರ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ಯಾವ ರೀತಿ ಪ್ರೋಸೆಸ್ನ ಮಾಡಿಕೊಂಡ್ರೆ ತಂಪಾಗುತ್ತೆ, ಯಾವ ರೀತಿ ಕುಡಿದ್ರೆ ಹೀಟ್ ಆಗುತ್ತೆ ಅನ್ನೋದಾದರೆ, ನಾವು ಆಗಿಂದ ಆಗಲೇ ಬೆಳಗ್ಗೆನೇ ಬಿ ನೀರಿಗೆ ಹಾಕಿ ಕುದಿಸಿ ಚೆನ್ನಾಗಿ ಟೀ ಥರ ಮಾಡ್ಕೊಂಡು ಕುಡಿತೀವಲ್ಲ, ಅದು ಸ್ವಲ್ಪ ಬಾಡಿ ಹೀಟ್ ಅನಿಸುತ್ತೆ. ಅದು ಬಿಟ್ಟು ನೀವು ರಾತ್ರಿಯೇ ನೆನೆಸಿಟ್ಟು ಬೆಳಗ್ಗೆ ಎದ್ದು ಜೀರಿಗೆ ನೀರನ್ನು ಕುದಿಸ್ಕೊಂಡು ಕುಡಿಯೋದ್ರಿಂದ ಅದು ಬಾಡಿಗೆ ತಂಪಾಗುತ್ತೆ. ಎರಡೇ ಡಿಫ್ರೆನ್ಸ್ ಇರೋದು. ನೀವು ಯಾವ ರೀತಿ ನಿಮಗೆ ಯಾವ ರೀತಿ ಬೇಕನ್ನೋದನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಬೋದು. ಈಗ ನೋಡ್ತಾ ಇರ್ಬೋದು, ಒಂದು ಹತ್ತು ನಿಮಿಷ ರುಬ್ಬಿ ಒಂದು ಹತ್ತು ನಿಮಿಷ ಆದಮೇಲೆ ಬ್ಯಾಟರ್ನ ನಾನು ದೋಸೆಯನ್ನು ಮಾಡ್ಕೊತಾ ಇದ್ದೀನಿ. ನೋಡಲಿಕ್ಕೆ ಕೂಡ ಕಲರ್ಫುಲ್ ಆಗಿದೆ, ತಿನ್ನಲಿಕ್ಕೂ ಕೂಡ ಟೇಸ್ಟು ಸೇಮ್ ನಾರ್ಮಲ್ ದೋಸೆ ರೀತಿಯೇ ಇರುತ್ತೆ. ಬಟ್ ಇದರಲ್ಲಿ ಕಾರ್ಬ್ಸ್ ಕಡಿಮೆ ಇರುತ್ತೆ, ಓಟ್ಸನ್ನು ಯೂಸ್ ಮಾಡಿರ್ತೀವಲ್ಲ ಅದಕ್ಕೋಸ್ಕರ. ಕ್ಯಾಲೋರೀಸ್ ಡಯಟ್ನ ಮಾಡೋರಲ್ಲಿ ಈ ರೀತಿ ರೈಸ್ನ ಅವಾಯ್ಡ್ ಮಾಡಲಿಕ್ಕೆ ಈ ರೀತಿ ಓಟ್ಸ್ ಆಗಿರ್ಬೋದು, ಜೋಳದ ಹಿಟ್ಟಾಗಿರ್ಬೋದು, ಈ ಥರದನ್ನು ಹಾಕ್ಕೊಂಡು ನೀವು ಮಾಡ್ಕೊಬೋದು. ಇನ್ನು ಮಧ್ಯಾಹ್ನ ಸ್ನ್ಯಾಕ್ಸಿಗೆ ಅಂತೇಳ್ಬಿಟ್ಟು ಬರೀ ಬ್ರೇಕ್ಫಾಸ್ಟ್ನ ಮುಗಿಸಿ ಸುಮ್ಮನೆ ಇರಲಿಕ್ಕಾಗಲ್ವಲ್ಲ, ಏನಾದರೂ ಒಂದು ತಿನ್ನಬೇಕು ಅನಿಸ್ತಾ ಇರುತ್ತೆ. ಹಾಗಾಗಿ ಒಂದು ಅರ್ಧ ಆ್ಯಪಲ್ನ ಕಟ್ ಮಾಡಿ ಅದ್ರ ಜೊತೆಗೆ ಜೊತೆಗೇ ತಿಂತಾ ತಿಂತಾನೆ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದ ಊಟಕ್ಕೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ನೋಡಿದೆ, ನಾನು ಒಬ್ಬಳೇ ಇದ್ದಿದ್ದರಿಂದ ಊಟಕ್ಕೆ ಒಬ್ಳಿಗೋಸ್ಕರ ರೈಸ್ ಅಥವಾ ಬೇರೆ ಏನೂ ಮಾಡಲಿಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಸಂಜೆ ಸ್ನ್ಯಾಕ್ಸ್ಗೂ ಆಗುತ್ತೆ ಅಂತೇಳಿ ಗೆಣಸೆಲ್ಲ ಇತ್ತು, ಅದನ್ನು ಕೂಡ ಬೇಯಿಸಿಟ್ಟು ಮಧ್ಯಾಹ್ನದ ಊಟಕ್ಕೆ ಅವಲಕ್ಕಿಯನ್ನು ಮಾಡ್ಕೊತಾ ಇದ್ದೀನಿ. ಇದರಲ್ಲೂ ಕೂಡ ಕಾರ್ಬ್ಸ್ ಕಡಿಮೆ ಇರುತ್ತೆ, ಲೋ ಕ್ಯಾಲೋರಿ ಫುಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಒನ್ ಟೈಮ್ಗೆ ಅಂತೇಳಿ ನಾನು ಒಬ್ಳಿಗೋಸ್ಕರ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿಯನ್ನು ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗೆಲ್ಲ ಹೇಳಿರ್ತೀನಿ ನೋಡಿ, ಓಟ್ಸ್ ಬದಲಿಗೆ ನೀವು ಅವಲಕ್ಕಿ ತೊಗೋಬೋದು ಅಂದರೆ ಇದರಲ್ಲಿ ಕಾರ್ಬ್ಸ್ ಅಂದರೆ ಕಾರ್ಬೋಹೈಡ್ರೇಟ್ ಕಡಿಮೆ ಇರುತ್ತೆ, ಕ್ಯಾಲೋರಿ ಮೇಂಟೈನ್ ಮಾಡ್ಬೋದು ಅನ್ನೋ ರೀಸನ್ಗೋಸ್ಕರ ಅಷ್ಟೇ. ಅದಕ್ಕೆ ಪ್ರೋಟೀನ್ಗೆ ಕಡಲೆ ಬೀಜ ಸೇರಿಸ್ತೀವಿ. ಹಾಗೆಯೇ ಅವಲಕ್ಕಿ ಬಾಡಿಯಲ್ಲಿ ಬ್ಲಡ್ ಶುಗರ್ನ ಕೂಡ ಮೇಂಟೈನ್ ಮಾಡುತ್ತೆ, ಅಂದರೆ ಕಡಿಮೆ ಮಾಡುತ್ತೆ. ಹಾಗೆ ನಮಗೆ ಹಿಮೋಗ್ಲೋಬಿನ್ ಯಾರಿಗೆಲ್ಲ ಕಡಿಮೆ ಇರುತ್ತೆ ನೋಡಿ, ಅಂಥವ್ರಿಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಹೆಲ್ದಿ ಅಂತಲೇ ಹೇಳ್ಬೋದು. ಅದನ್ನು ಯಾವ ರೀತಿ ಮಾಡ್ಕೊತೀವಿ, ಹೆಚ್ಚಾಗಿ ತರಕಾರಿಗಳನ್ನ ಹಾಕಿಸಿ ಫೈಬರ್ ಇರುವಂಥ ತರಕಾರಿಗಳು, ಸೊಪ್ಪುಗಳನ್ನ ಹಾಕಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇನ್ನು P C O D sorry P C O S ಇರೋರಿಗೆ ಡಯಟ್ ಪ್ಲ್ಯಾನ್ನ ಹೇಳಿ ಅಂತ ಕೇಳಿದ್ದೀರಾ. ಸೊ ಇದು ಸಾರಿ, ಯಾಕೆಂದರೆ ನಾನೇನು ಅಷ್ಟು ನ್ಯೂಟ್ರಿಷನ್ ಅಲ್ಲ, ಡಾಕ್ಟರ್ ಅಲ್ಲ. Nutri P C O S ಇಂಥವ್ರಿಗೆಲ್ಲ ಡಯಟ್ ಪ್ಲ್ಯಾನ್ನ ಕೊಡಲಿಕ್ಕೆ ನನಗೆ ಏನು ನಾರ್ಮಲಾಗಿ weight loss ಮಾಡಲಿಕ್ಕೆ ಏನೆಲ್ಲ ಬೇಕೋ ಅದಷ್ಟು ಏನು ಗೊತ್ತಿರುತ್ತೋ ಅದಷ್ಟು ಮಾತ್ರ ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಇನ್ನು ನನಗೆ ಗೊತ್ತಿರೋ ಮಟ್ಟಿಗಾದರೆ ಪಿ ಸಿ ಒ ಎಸ್ ಇಂಥವರು ಹೆಚ್ಚಾಗಿ ಫೈಬರ್ ಇರೋವಂಥ, ನಾರಿನ ಅಂಶ ಇರೋವಂಥ ಹೀರೆಕಾಯಿ, ಸೋರೆಕಾಯಿ ಏನೆಲ್ಲ ನಾರಿರುತ್ತೆ ನೋಡಿ, ಅಂಥ ತರಕಾರಿಗಳನ್ನ ತಿಂದರೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಪ್ರೋಟೀನ್ನ ಕೂಡ ಆ್ಯಡ್ ಮಾಡ್ಕೋಬೇಕು. ಈ ರೈಸು, ಜೋಳ, ಕಾರ್ಬ್ಸು, ಕಾರ್ಬೋಹೈಡ್ರೇಟ್ ಏನಿರುತ್ತೆ ಅದನ್ನು ಸ್ವಲ್ಪ ಮಟ್ಟಿಗೆ, ಅಂದರೆ ನಿಮ್ಮ ಬಾಡಿಗೆ ಎಷ್ಟು ಕಾರ್ಬೋಹೈಡ್ರೇಟ್ ಬೇಕಾಗಿರುತ್ತೋ ಅದಕ್ಕಿಂತ ಒಂದು ಅರ್ಧದಷ್ಟು, ಅಂದರೆ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ನೀವು ಕಡಿಮೆ ಮಾಡ್ಕೊತಾ ಬಂದರೆ ನಿಮಗೆ ನಿಧಾನವಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೀವು ತಕ್ಷಣ ನಾವು ಸಣ್ಣ ಆಗಬೇಕು ಅನ್ನೋರಾದರೆ ಫೈಬರ್ ಇರೋವಂಥ ಐಟಮ್ಸು, ತರಕಾರಿಗಳಾಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು, ಈ ಥರದನ್ನು ಜಾಸ್ತಿ ತೊಗೊಳ್ಳಿ. ಜಂಕ್ ಫುಡ್ ಎಷ್ಟು ಸಾಧ್ಯನೋ ಫುಲ್ ಕಂಪ್ಲೀಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಶುಗರ್ ಆಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಇಂಥದ್ದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಿ ನೀವು ಈ ರೀತಿ ಬ್ಯಾಲೆನ್ಸ್ಡ್ ಆಗಿ ಡಯಟ್ನ ಮಾಡ್ಕೊಂಡು ಹೋಗ್ಬೋದು. ಹೆಚ್ಚಾಗಿ ನೀವು ಪರ್ಮೆಂಟೇಷನ್ ಮಾಡಿರೋವಂಥ, ಅಂದರೆ ಹುಳಿ ಮೊಸರು ಅಥವಾ ದೋಸೆ, ಹುಳಿ ಬರ್ಸಿರೋವಂಥ ದೋಸೆ, ಈ ಥರ ಐಟಮ್ಗಳನ್ನ ತೊಗೊಂಡ್ರೆ ಅದು ಬಾಡಿಗೆ ತುಂಬಾ ಒಳ್ಳೆಯದು. ಅದರಲ್ಲಿ ತುಂಬಾ ಒಳ್ಳೆ ಗುಡ್ ಬ್ಯಾಕ್ಟೀರಿಯಾಸ್ಗಳಿರುತ್ತೆ, ಅದಕ್ಕೋಸ್ಕರ ನಿಮಗೆ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನು ಅದ್ರ ಜೊತೆಗೆ ಸ್ವಲ್ಪ ವರ್ಕೌಟ್ ಮಾಡ್ತಾ, ಜಂಕನ್ನು ಅವಾಯ್ಡ್ ಮಾಡ್ತಾ, ಫೈಬರ್ ಹಾಗೆಯೇ ಪ್ರೋಟೀನ್ ಫುಡ್ಗಳನ್ನ ತೊಗೊಳ್ತಾ ಬನ್ನಿ. ನಾರ್ಮಲಾಗಿ ಡಯಟ್ ಬ್ಯಾಲೆನ್ಸ್ಡ್ ಆಗಿ ಆಟೋಮೆಟಿಕ್ಕಾಗಿ ನಿಮಗೆ weight loss ಅನ್ನೋದಾಗುತ್ತೆ. ನಿಮ್ಮ ಬಾಡಿಯಲ್ಲಿ ನಿಮಗೇ ಚೇಂಜಸ್ ಅನ್ನೋದು ಕಾಣಿಸುತ್ತೆ. ಪ್ರತಿದಿನ ನೀವು ವರ್ಕೌಟ್ ಅನ್ನೋದು ಮಾಡಲೇಬೇಕಾಗುತ್ತೆ. ಅದು ವಾಕಿಂಗ್ ಆಗಿರ್ಬೋದು ಅಥವಾ ಯೋಗ, ಎಕ್ಸಸೈಸ್ ಈ ಥರದ್ದು ಏನೇ ಆಗಿರ್ಬೋದು.
ಇನ್ನು ಊಟ ಆದಮೇಲೆ weight loss ಮಾಡಲಿಕ್ಕೆ ಒಂದು ಟಿಪ್ಸ್ ಏನಪ್ಪ ಅಂದರೆ, ಊಟ ಆದಮೇಲೆ ಸಡನ್ನಾಗಿ ಸ್ವಲ್ಪ ಹೊತ್ತು ಹಾಗೇ ಕೂತ್ಬಿಡ್ತೀವಲ್ವ, ಆ ಥರದ ಕೂಡಬಾರ್ದು. ಒಂದು ಐದರಿಂದ ಹತ್ತು ನಿಮಿಷನಾದರೂ ನಾವು ವಾಕ್ ಮಾಡೋದು ಅಥವಾ ಬೇರೆ ಏನಾದರೂ ಕೆಲಸಗಳಿದ್ರೆ ಅದನ್ನು ಮಾಡ್ಕೋಬೇಕಾಗುತ್ತೆ. ಆವಾಗ ಬೇಗ ಅದು ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ಗೂ ನಿಮಗೆ ಈಸಿಯಾಗಿ weight loss ಆಗುತ್ತೆ. ನಾನು ಕೂಡ ಊಟ ಮುಗಿಸಿದ ನಂತರ ನಾನು ಸ್ವಲ್ಪ ಬಟ್ಟೆ ಒಣಗಾಕೋದಾಗಿರ್ಬೋದು, ಈ ಥರದ ಕೆಲಸಗಳನ್ನ ಪೆಂಡಿಂಗ್ ಇಟ್ಕೊಂಡಿರ್ತೀನಿ. ಹಾಗೆಯೇ ಬೆಡ್ ಕವರ್ ಚೇಂಜ್ ಮಾಡೋದಾಗಿರ್ಬೋದು, ಬಟ್ಟೆ ಮಡ್ಸೋದಾಗಿರ್ಬೋದು, ಈ ರೀತಿ ಓಡಾಡಿಕೊಂಡು ಮಾಡೋವಂಥ ಕೆಲಸಗಳನ್ನ ಮಾಡ್ಕೊಬಿಟ್ರೆ ಆ ಟೈಮಲ್ಲಿ ನಮಗೆ ಬೇಗನೆ weight loss ಆಗಲಿಕ್ಕೆ, ಡೈಜೆಷನ್ಗೆಲ್ಲ ಹೆಲ್ಪ್ ಆಗುತ್ತೆ. ಇನ್ನು ಸ್ನ್ಯಾಕ್ಸ್ಗೆ ಅಂತೇಳಿ ಮೊದಲೇ ಬೇಯಿಸಿದ್ನಲ್ಲ ಗೆಣಸು, ಸ್ವೀಟ್ ಪೊಟ್ಯಾಟೊ ಏನಿತ್ತು ಅದನ್ನು ಎರಡು ಪೀಸಷ್ಟು ತೊಗೊತಾ ಇದ್ದೀನಿ. ಇನ್ನೆರಡು ಪೀಸ್ ಮಗಳಿಗೆ ಕೊಟ್ಟು ಅವಳಿಗೆ ಡ್ಯಾನ್ಸ್ ಕ್ಲಾಸಿಗೆ ಕಳಿಸೋದಿತ್ತು. ಹಾಗಾಗಿ ಇದ್ರ ಮಧ್ಯೆ ವ್ಲಾಗ್ ರೀತಿ ಯಾಕೆ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಅಂದರೆ, ವೀಡಿಯೋನ ಕಂಟಿನ್ಯೂ ಆಗಿ ನೀವೇನು ಮಾಡ್ತೀರಾ ಅದನ್ನು ಹೇಳಿ ಅಂತ ಹೇಳಿದ್ರಲ್ವ, ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ರಾತ್ರಿ ಮುದ್ದೆ ತಿನ್ಬೋದಾ ಅಂತ ಕೇಳಿದ್ರಲ್ಲ, ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂದಿದ್ದೆ. ಅದು ರಾತ್ರಿ ಮುದ್ದೆ ತಿನ್ಬೋದು, ಒಳ್ಳೆಯದೇ, ಆದರೆ ಅದು ಡೈಜೆಷನ್ ಆಗಲ್ಲ ಅನ್ನೋದೊಂದು ರೀಸನ್ಗೋಸ್ಕರ ರಾತ್ರಿ ಎಷ್ಟು ಸಾಧ್ಯನೋ ಅಷ್ಟು ಕಾರ್ಬ್ಸನ್ನ ಕಡಿಮೆ ಮಾಡಬೇಕು ಅನ್ನೋದಕ್ಕೋಸ್ಕರ ಮುದ್ದೆನ ಅವಾಯ್ಡ್ ಮಾಡೋದು. ನೀವು ಬೇಕಿದ್ದರೆ ಪ್ರತಿದಿನ ಡೈಲಿ ಮಧ್ಯಾಹ್ನ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಏನಂದರೆ ನಮ್ಮ ಬಾಡಿಲಿ ಬೆಳಗ್ಗೆ ಆಗ್ತಾನೆ ಸ್ಲೀಪಿಂಗ್ ಮೂಡಿಂದ ಎದ್ದಿರ್ತೀವಿ. ಬೆಳಗ್ಗೆ ಅಷ್ಟೊಂದು ಡೈಜೆಸ್ಟಿವ್ ಸಿಸ್ಟಮ್ ವರ್ಕ್ ಮಾಡಲ್ಲ, ಯಾಕೆಂದರೆ ರೆಸ್ಟ್ ಫುಲ್ ಒಂದು ಏಯ್ಟ್ ಅವರ್ಸ್ ಆದರೂ ಅದು ಸ್ಲೀಪಿಂಗ್ ಮೂಡಲ್ಲಿ ಇರ್ತೀವಲ್ವ, ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಹೆವಿ ಫುಡ್ಡನ್ನು ತೊಗೊಳ್ಳೋದು ಒಳ್ಳೆಯದಲ್ಲ. ಜ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಸ್ಲೋ ಆಗಿ ಆಗ್ತಾನೆ ಶುರು ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಫುಡ್ಡನ್ನು ತೊಗೋಬೇಕು. ಇನ್ನು ಮಧ್ಯಾಹ್ನ ಮಧ್ಯಾಹ್ನ ಅಂದರೆ ನಾವು ಫುಲ್ ಆ್ಯಕ್ಟಿವ್ ಆಗಿ ಎನರ್ಜಿ ಆಗಿ ಇರ್ತೀವಲ್ವ, ಸೊ ಹಾಗಾಗಿ ನಾವು ಏನೇ ತಿಂದ್ರೂ ಡೈಜೆಸ್ಟ್ ಮಾಡ್ಕೊತೀವಿ ಅನ್ನೋದು ಪವರ್ ನಮಗಿರುತ್ತೆ. ಹಾಗಾಗಿ ನೀವು ಹೊಟ್ಟೆ ತುಂಬ ಊಟ ಮಾಡ್ಬೋದು ಮಧ್ಯಾಹ್ನ. ಇನ್ನು ರಾತ್ರಿ ಊಟಕ್ಕೆ ಬಂದರೆ ಆದಷ್ಟು ನಮ್ಮದು ಆ್ಯಕ್ಟಿವಿಟೀಸ್ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಸ್ಲೋ ಆಗ್ತಾ ಬರ್ತಾ ಇರುತ್ತೆ. ಅದು ಅದಕ್ಕೋಸ್ಕರ ರಾತ್ರಿ ಊಟನ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡಬೇಕು. ಇದಿಷ್ಟು ಒಂದು ಸಿಂಪಲ್ ಟ್ರಿಕ್ಸ್ ಅಷ್ಟೇ ಡಯಟ್ನಲ್ಲಿ. ಇದೊಂದು ತಿಳ್ಕೊಬಿಟ್ರೆ ಸಾಕು, ನೀವು ಆರಾಮಾಗಿ ವೆಯ್ಟ್ ಲಾಸನ್ನು ಮಾಡ್ಕೊಬೋದು. ಯಾವ ರೀತಿ ಫುಡ್ನ ತೊಗೋಬೇಕು, ಯಾವ್ಯಾವ ಟೈಮಲ್ಲಿ ಯಾವ ಕ್ವಾಂಟಿಟಿಯನ್ನು ತೊಗೋಬೇಕು ಅನ್ನೋದೊಂದು ಗೊತ್ತಿದ್ದರೆ ಸಾಕು. ಇನ್ನು ರಾತ್ರಿ ಊಟಕ್ಕೆ ನಾನಿಲ್ಲಿ ಗೋಧಿ ನುಚ್ಚಿಂದು ಕಿಚಡಿ ಮಾಡ್ಕೊತಾ ಇದ್ದೀನಿ. ಇದ್ರ ರೆಸಿಪಿ ವೀಡಿಯೋಸ್ ಕಂಟಿನ್ಯೂ ಆಗಿ ಹೊರಟೆ ಹೋಯಿತು, ನಾನು ಪ್ರತಿ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗಲ್ಲ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ತೊಗರಿಬೇಳೆ, ಅರ್ಧ ಕಪ್ಪಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಕಪ್ಪಷ್ಟು ಗೋಧಿ ನುಚ್ಚನ್ನು ತೊಗೊಂಡಿದ್ದೀನಿ. ಇದ್ರ ಬದಲಿಗೆ ನೀವು ರೈಸ್ ಆಗಿರ್ಬೋದು, ಸಜ್ಜೆ, ನವಣೆ, ಮಿಲೆಟ್ಸ್ ಈ ಥರದ್ದು ಏನು ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ. ಆದರೂ ನಾನಿಲ್ಲಿ ಗೋಧಿ ನುಚ್ಚನ್ನು ಹಾಕ್ತಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ಸಾಫ್ಟ್ ಸಾಫ್ಟಾಗಿರುತ್ತೆ, ಇಷ್ಟ ಆಗುತ್ತೆ ಈ ತಿನ್ನಲಿಕ್ಕೆ. ಇನ್ನು ನಾವು ತೊಗೊಳ್ಳೋ ಫುಡ್ಡು ಡಯಟ್ ಫುಡ್ನ ಮಕ್ಳಿಗೆ ಕೊಡ್ಬೋದಾ ಅಂದರೆ ಆರಾಮವಾಗಿ ಕೊಡ್ಬೋದು, ಏನೂ ತೊಂದರೆ ಇಲ್ಲ.
ಇನ್ನು ನಾವು ತೊಗೊಳ್ಳೋ ಫುಡ್ ಡಯಟ್ ಫುಡ್ನಲ್ಲಿ ಮಕ್ಳಿಗೂ ಕೊಟ್ಟರೆ ಅವ್ರಿಗೂ weight loss ಆಗುತ್ತಾ ಅನ್ನೋದಾದರೆ ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ. ಈ ವಿಡಿಯೋನಲ್ಲಿ ಹೆಂಡ್ ಆಗ್ತಾ ಬರ್ತಿದೆ, ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ನನ್ನ ಎಲ್ಲ ವೀಡಿಯೋನ ಸ್ಕಿಪ್ ಮಾಡದೆ, ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿದಾಗಲೇ ಅವ್ರಿಗೆ ಒಂದೊಂದು ಟಿಪ್ಸ್ ಬಗ್ಗೆನೂ ವಿಷಯ ಗೊತ್ತಾಗೋದು. ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಂಡು ಹೋದರೆ ಮಧ್ಯ ಮಧ್ಯ ಒಂದೊಂದು ವಿಷಯ ಗೊತ್ತೇ ಇರಲ್ಲ. ಹಾಗಾಗಿ ಮಧ್ಯದಲ್ಲಿ ಒಂದೊಂದು ಕಮೆಂಟ್ ಕೂಡ ಹಾಕ್ತೀರ. ಹಾಗಾಗಿ ಎಲ್ಲೂ ಸಹ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿ ನೋಡಿ. ಜಾಸ್ತಿ ಏನು ವೀಡಿಯೋಸ್ ಹಾಕ್ತಿಲ್ಲ ನಾನು, ಒಂದು ಟೆನ್ ಮಿನಿಟ್ಸ್ ಅಷ್ಟೇ. ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ವೀಡಿಯೋಸ್ನ ನೋಡಿ, ನಿಮಗೆ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಹಾಲು ತೊಗೋಬೋದಾ ಅಂತ ಕೇಳಿದ್ದೀರಾ, ಪ್ರತಿ ನಾನು ಲಾಸ್ಟ್ ವೀಡಿಯೋನಲ್ಲಿ ಕೂಡ ಹೇಳಿದ್ದೀನಿ, ಪ್ರತಿದಿನ ಒಂದು ಕಾಫಿ ಟೀ ಬದಲಾಗಿ ಹಂಡ್ರೆಡ್ ಗ್ರಾಮಷ್ಟು ಹಾಲನ್ನ ತೊಗೋಬೋದು, ಆರಾಮವಾಗಿ ತೊಗೋಬೋದು. ವೆಯ್ಟ್ ಲಾಸ್ನಲ್ಲಿ ಏನೂ ತೊಂದರೆ ಇಲ್ಲ. ಇನ್ನು ಒಂದು ಸೀರೆ ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ನಲ್ಲ, ಅನ್ಬಾಕ್ಸ್ ಮಾಡಿದ್ನಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿದ್ದು, ಅದ್ರ ಸೀರೆ ಬಗ್ಗೆ ಕೇಳಿದರೆ ಈ ವ್ಲಾಗಲ್ಲಿ ಹೇಳಲಿಕ್ಕೆ ಆಗ್ತಿಲ್ಲ, ಸಾರಿ. ನೆಕ್ಸ್ಟ್ ವ್ಲಾಗಲ್ಲಿ ಅದ್ರ ಬಗ್ಗೆ ಎಲ್ಲಿ ತೊಗೊಂಡೆ ಅದ್ರ ಲಿಂಕ್ ಹಾಗೆ ಹಾಗೆಯೇ ಡ್ರೆಸ್ದು ಲಿಂಕು ಎಲ್ಲನೂ ನೀಟಾಗಿ ಹೇಳ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.